ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಬನ್ನಿ ಇವತ್ತೇನು ಮಾಡೋದು ನೋಡೋಣ. ಯಾಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್, ತುಂಬ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ರೆಡಿ ಇದ್ದರೆ ರಪ್ಪ ಅಂತ ಎಣ್ಣೆಲಿ ಹಾಕೋದು, ಪಟ್ ಅಂತ ತೆಗೆದ್ಬಿಟ್ಟು ತಿನ್ಬಿಡೋದು. ಸೂಪರಾಗಿ ಬಂದಿದೆ. ಮಾಡೋಣ ಅಂದರೆ ಕ್ಯಾರೆಟ್ ಪಕೋಡ ಮಾಡ್ಕೊಂಬಿಡೋಣ. ಕ್ಯಾರೆಟ್ ಪಕೋಡ ಕ್ಯಾರೆಟು ನಾನು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಮಾಡ್ಕೊಳ್ರಿ, ಕ್ಯಾರೆಟ್ ಪಕೋಡ ಚೆನ್ನಾಗಿರುತ್ತೆ. ತೊಳೆದಿಟ್ಕೊಂಡಿದ್ದೀನಿ. ಏನೇನು ಬೇಕು ಅಂತ ನೋಡೋಣ. ಈ ಥರ ಮಾಡಿ ಇಟ್ಕೊಬೇಕು, ತುಂಬಾ ಚೆನ್ನಾಗಿರುತ್ತೆ ಈ ಥರ ಪಕೋಡ. ಇದಕ್ಕೆ ಏನೇನು ಹಾಕೋದು ನೋಡೋಣ. ಒಂದು ಇಂಚು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತದು. ಶುಂಠಿ ಮತ್ತು ಒಂದು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಬಿಡ್ತೀನಿ. ಚಿಲ್ಲಿ ಪೌಡ್ರು ಹಸಿರು ಮೆಣಸಿನ್ಕಾಯಿ ಹಾಕ್ಬೋದು, ಆದರೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಖಾರ ಅನಿಸ್ಬಿಡುತ್ತಲ್ಲ, ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಮಾತ್ರ ಹಾಕ್ತೀನಿ. ಖಾರ ಎಷ್ಟು ಬೇಕು ನೋಡಿ ಹಾಕ್ರಿ, ಜಾಸ್ತಿ ಖಾರ ಇದೆ, ನಾನು ಇಷ್ಟು ಹಾಕೊತೀನಿ ಸಾಕು. ಉಪ್ಪು ಉಪ್ಪೊಂದಿಷ್ಟು ಬೇಕು ಹಾಕ್ತೀನಿ, ಒಂದು ಚಮಚದಷ್ಟು ಉಪ್ಪು ನೋಡಿ ಹಾಕೊಳ್ರಿ, ನಾನು ಇಷ್ಟು ಸಾಕು ಅನಿಸುತ್ತೆ, ಇಷ್ಟು ಹಾಕ್ತೀನಿ. ಹಾಕ್ಕೊಬೇಕು ಫಸ್ಟು. ಇದೊಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಪಕೋಡ. ಒಂದ್ಸರಿ ಮಾ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮರಿಬೇಡಿ. ತುಂಬ ಜನ ನೋಡ್ತಾರೆ, ಆದರೆ ಹಂಗಂಗೆ ನೋಡಿಬಿಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ನೀವೆಲ್ಲ ಮಾಡಿ ಶೇರ್ ಮಾಡಿ, ಮತ್ತು ನಿಮ್ಮ ಸಪೋರ್ಟ್ ಬೇಕು ನನಗೆ. ಇವಾಗ ಇದರಲ್ಲಿ ನೀರು ಬಿಟ್ಕೊಳ್ತೀವಿ. ಉಪ್ಪೆಲ್ಲ ಹಾಕಿದ್ನಲ್ಲ, ಜಾಸ್ತಿ ನೀರು ಹಾಕೋದು ಬೇಡ, ನೋಡೋಣ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಬಿಡೋಣ. ರೈಸ್ ಪೌಡರ್ ರೈಸ್ ಪೌಡ್ರ್ ಎಷ್ಟು ಬೇಕು ನೋಡಿ ಹಾಕೊಳ್ಳೋಣ. ನಾನು ಒಂದು ಮೂರು ಚಮಚ ಹಾಕೊತೀನಿ ಇವಾಗ. ಮಿಕ್ಸ್ ಮಾಡಿ ಆಮೇಲೆ ಬೇಕಾದರೆ ಹಾಕೊಳ್ಳೋಣ. ಈ ಥರ ನೀರು ಹಾಕಿಲ್ಲ ಇನ್ನು ನಾನು, ಬೇಕಂದರೆ ಹಾಕ್ಕೊಳ್ಳೋಣ, ಸ್ವಲ್ಪ ಬೇಕಾಗತ್ತೆ ನೋಡೋಣ. ಸಾಕಾದರೆ ಇದರಲ್ಲೇ ಸಾಕು. ಕ್ಯಾರೆಟ್ ತೊಳ್ಕೊಂಡಿದ್ನಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ಥರ. ಕ್ಯಾರೆಟ್ ತಿನ್ನೋಲ್ಲ ಮಕ್ಕಳು ಒಂದೊಂದ್ಸರಿ, ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಜಾಸ್ತಿ ಏನು ಉಂಡೆ ಮಾಡೋದು ಬೇಡ, ಈ ಥರ ಬರೋಂಗೆ ಮಾಡೋಣ. ಇನ್ನೊಂದು ಚಮಚ ಹಾಕೊಂಬಿಡೋಣ ಅಕ್ಕಿ ಹಿಟ್ಟು. ಶುಂಠಿ ಹಾಕಿದ್ದೀನಲ್ಲ ಒಂದು, ಅದು ಘಮನೂ ಚೆನ್ನಾಗಿರುತ್ತೆ. ಸಾರಿ ಫ್ರೆಂಡ್, ಇನ್ನು ಜೀರಿಗೆ ಹಾಕೋದು ಮರ್ತಿದ್ದೀನಿ ಫ್ರೆಂಡ್. ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಬಿಡ್ತೀನಿ, ಮರ್ತುಬಿಟ್ಟೆ ಅವಾಗ, ಯಾವುದೋ ಟೆನ್ಷನಲ್ಲಿ ಮರ್ತುಬಿಟ್ಟೆ. ಅರ್ಶಿನ ಪುಡಿ ಸಾಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಬೇಡ ಇವಾಗ, ಬೇಕಂದರೆ ಸ್ವಲ್ಪ ಹಿಂಗೆ ಚಿಮ್ಸ್ಕೊಳ್ಳೋಣ ಅಷ್ಟೇ. ಸ್ವಲ್ಪ ಹಿಂಗಾದರೆ ಈ ಥರ ಮಾಡಿ ಬಿಟ್ಟರಾಯ್ತು ಎಣ್ಣೆಗೆ, ಸಾಕು ಅನ್ಸುತ್ತೆ ನೀರು. ನಿಮ್ಗೆ ಈ ಥರ ಕಲಿಸ್ಕೊಳ್ಳುವಾಗ ಅಕ್ಕಿ ಹಿಟ್ಟು ಹೆಚ್ಚು ಕಡಿಮೆ ಆದರೆ ಸ್ವಲ್ಪ ನೀರು, ಅಕ್ಕಿ ಹಿಟ್ಟು ಜಾಸ್ತಿ ಆಯಿತು ನೀರು ಬೇಕು ಅನಿಸಿದ್ರೆ ಸ್ವಲ್ಪ ಹಿಂಗೆ ಚಿಮ್ಸ್ಕೊಳ್ಳಿ, ಇಲ್ಲಾಂದರೆ ಇದರಲ್ಲೇ ಸಾಕಾಗತ್ತೆ. ಹಿಂಗೆ ಅಂಟ್ಕೊಂಡ್ರೆ ಸಾಕು, ಅದೇನು ಬಿಟ್ಕೊಳ್ಳಲ್ಲ. ಈ ಥರ ಹಾಕಿದ್ರೆ ಎಣ್ಣೆಯಲ್ಲಿ ಚೆನ್ನಾಗಿರುತ್ತೆ. ಬೇಕು ಅನಿಸಿದ್ರೆ ಸ್ವಲ್ಪ ಹಾಕ್ಕೊಬೇಕು. ಆಯ್ತು, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ. ಫ್ರೆಂಡ್, ಎಣ್ಣೆ ಕಾದಿದೆ, ಹಾಕೊಳ್ಳೋಣ ಇವಾಗ. ಈ ಥರ ಹಾಕೋಣ, ಜಾಸ್ತಿ ಏನು ಮುದ್ದೆ ಬೇಡ, ಹಿಂಗೆ ಮಾಡಾಕೊಳ್ಳೋಣ. ಕೊಡ ಚೆನ್ನಾಗಿ ಬಂದಿದೆ ನೋಡಿ. ಪಕೋಡ ಯಾವ ಥರ ಇರುತ್ತೆ ಆ ಥರ ಹಾಕೊಳ್ಳೋಣ. ನಾನು ನೀರು ಹಾಕೊಂಡಿಲ್ಲ, ಇದರಲ್ಲೇ ಸರಿ ಐತೆ ಫ್ರೆಂಡ್. ನಿಮಗೆ ಆ ಥರ ಗಟ್ಟಿ ಆ ಥರ ಅನಿಸಿದ್ರೆ ಸ್ವಲ್ಪ ನೀರು ಚಿಮ್ಸ್ಕೊಳ್ಳಿ ಹಿಂಗೆ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಎಲ್ಲ ರೆಡಿ ಇದ್ದರೆ ರಪ್ಪ ಅಂತ ಎಣ್ಣೆಲಿ ಹಾಕೋದು, ಪಟ್ ಅಂತ ತೆಗೆದ್ಬಿಟ್ಟು ತಿನ್ಬಿಡೋದು. ಅಷ್ಟು ಸೂಪರಾಗಿ ಬಂದಿರುತ್ತೆ. ಪಟ ಪಟ ಮಾಡ್ಬೋದು, ರಪ್ಪ ರಪ್ಪ ಪಟ ಪಟ ಅಂತ ಮಾಡೋಕ್ಕಾಗತ್ತೆ. ಆಯಿತು ಫ್ರೆಂಡ್, ತೆಗೆದ್ಬಿಡೋಣ ಎಲ್ಲ. ನೋಡಿ ಫ್ರೆಂಡ್, ಇವಾಗ ಎಷ್ಟು ಚೆನ್ನಾಗಿ ಬಂತು ಅಂತ ನೋಡಿ ಫ್ರೆಂಡ್. ಕ್ಯಾರೆಟ್ ಹಲ್ವಾ ಮತ್ತು ಕ್ಯಾರೆಟು ಜ್ಯೂಸು, ಕ್ಯಾರೆಟ್ ಪದಾರ್ಥ ಎಲ್ಲ ತಿಂದಿರ್ತೀರ. ಒಂದ್ಸರಿ ಕ್ಯಾರೆಟು ಪಕೋಡ ಮಾಡ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಅಂತೂ ಸೂಪರಾಗಿ ಬಂದಿದೆ ಫ್ರೆಂಡ್. ಬಿಸಿ ಇದೆ, ಕಟ್ ಮಾಡಿ ತೋರಿಸೋಣ ಅಂದರೆ ನೋಡಿ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್. ತುಂಬ ಸೂಪರಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್, ನಿಮ್ಮ ಸಪೋರ್ಟ್ ನನಗೆ ಬೇಕು. ಮತ್ತು ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ಫ್ರೆಂಡ್.